ಕೆಆರ್ಪೇಟೆ ಪುರಸಭೆ ವ್ಯಾಪ್ತಿಯ ಹೊಸಹೊಳಲು ಗ್ರಾಮದ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ವಿಶ್ವ ಗ್ರಾಹಕರ ದಿನಾಚರಣೆ ಅಂಗವಾಗಿ ನಡೆದ ಜಾಗೃತಿ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ವ್ಯಾಪಾರ ವ್ಯವಹಾರದಲ್ಲಿ ಗ್ರಾಹಕರು ಮೋಸ ಹೋಗುವುದರಿಂದ ಎಚ್ಚರಿಕೆ ವಹಿಸಬೇಕು. ತಾವು ಹಣ ನೀಡಿ ಖರೀದಿ ಮಾಡಿದ ಮೌಲ್ಯಕ್ಕೆ ಸರಿಯಾದ ವಸ್ತುಗಳು ದೊರಕದೇ ಇರುವುದು ಕಂಡುಬಂದರೆ ಅಥವಾ ವ್ಯಾಪಾರಿಯು ಗ್ರಾಹಕನಿಗೆ ಮೋಸ ಮಾಡಿರುವುದು ಕಂಡುಬಂದರೆ ಗ್ರಾಹಕರು ತಾವು ಖರೀದಿಸಿದ ರಸೀದಿಯ ಆಧಾರದ ಮೇಲೆ ಗ್ರಾಹಕರ ನ್ಯಾಯಾಲಯದಲ್ಲಿ ದೂರು ದಾಖಲಿಸಿ ನ್ಯಾಯವನ್ನ ಪಡೆಯಬಹುದಾಗಿದೆ ಎಂದು ಅರ್ಪಿತಾ ಹೇಳಿದರು. ಸಂಪನ್ಮೂಲ ಭಾಷಣಕಾರರಾಗಿ ಭಾಗವಹಿಸಿದ್ದ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂಆರ್ ಪ್ರಸನ್ನಕುಮಾರ್ ಮಾತನಾಡಿ, ವ್ಯಾಪಾರ ದ್ರೋಹ ಚಿಂತನಂ ಎಂಬ ನಾಣ್ಣುಡಿಯಂತೆ ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ವ್ಯಾಪಾರಿಗಳು ಸೇರಿದಂತೆ ಮೋಸ ಮಾಡುವ ಜನರು ಇಂದು ಸಮಾಜದಲ್ಲಿ ಹೆಚ್ಚಾಗಿದ್ದಾರೆ. ಆದ್ದರಿಂದ ಗ್ರಾಹಕರು ಎಚ್ಚರಿಕೆ ವಹಿಸಿ ಗುಣಮಟ್ಟದ ಪದಾರ್ಥಗಳನ್ನು ಖರೀದಿ ಮಾಡಿ ತಾವು ಖರೀದಿಸಿದ ಪದಾರ್ಥಗಳಿಗೆ ಕಡ್ಡಾಯವಾಗಿ ರಶೀತಿ ಪಡೆದುಕೊಳ್ಳಬೇಕೆಂದು ಪ್ರಸನ್ನಕುಮಾರ್ ಕಿವಿಮಾತು ಹೇಳಿದರು. ವಕೀಲರ ಸಂಘದ ಅಧ್ಯಕ್ಷ ಎನ್ಆರ್ ರವಿಶಂಕರ್, ಕಾರ್ಯದರ್ಶಿ ಆರ್ಕೆ ರಾಜೇಗೌಡ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕ್ಷೇತ್ರ ಸಮನ್ವಯ ಅಧಿಕಾರಿ ಮಂಜುನಾಥ್, ಸಹಾಯಕ ಸರ್ಕಾರಿ ಅಭಿಯೋಜಕ ಸುರೇಂದ್ರ ಇತರರು, ಮುಖ್ಯ ಶಿಕ್ಷಕ ಶಿವಲಿಂಗಪ್ಪ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajapete.